ಸಂಡೂರು ಗಣಿ ಬಾಧಿತ ಗ್ರಾಮಗಳಿಗೆ ಮೂಲ ಸೌಲಭ್ಯಗಳನ್ನು ಒದಗಿಸಲು ಕರ್ನಾಟಕ ಗಣಿಗಾರಿಕೆ ಪರಿಸರ ಪುನಶ್ಚೇತನ ನಿಗಮ ಕೆಎಂಇಆರ್ಸಿನ ಅನುದಾನದಲ್ಲಿ ಶೀಘ್ರ ಕ್ರಮ ಕೈಗೊಳ್ಳಲಾಗಿದೆ ಎಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಪರ ಕಾರ್ಯದರ್ಶಿ ಉಮಾ ಮಹಾದೇವನ್ ತಿಳಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ಅವರು ಮಾತನಾಡಿ, ಒಟ್ಟು ಐವತ್ತೈದು ಕೋಟಿ ರೂಪಾಯಿ ಅನುದಾನದಲ್ಲಿ ನಲವತ್ತೈದು ಕೋಟಿ ರೈಲ್ವೆ ಅಭಿವೃದ್ಧಿಗೆ ಹಾಗೂ ಹತ್ತು ಕೋಟಿ ಸಾರ್ವಜನಿಕ ಮೂಲ ಸೌಲಭ್ಯಗಳಿಗೆ ಮೀಸಲಿಡಲಾಗಿದೆ ಎಂದಿದ್ದಾರೆ. ಈ ಅನುದಾನದ ಅಡಿ ರಸ್ತೆ, ಕುಡಿಯುವ ನೀರು, ವಸತಿ, ಅಂಗನವಾಡಿ, ನೂರ ಐವತ್ತು ಬೆಡ್ಗಳ ಸಮುದಾಯ ಆರೋಗ್ಯ ಕೇಂದ್ರ, ಕೃಷಿ ಸಂಶೋಧನಾ ಕೇಂದ್ರ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಪುನಶ್ಚೇತನ ಕೈಗೊಳ್ಳಲಾಗುತ್ತೆ. ಗಣಿ ಕಾರ್ಮಿಕರಿಗೆ ತರಬೇತಿ ಹಾಗೂ ರೈತರ ಸಮಗ್ರ ಅಭಿವೃದ್ಧಿಗೆ ಸೂಕ್ತ ಯೋಜನೆ ರೂಪಿಸಲಾಗುತ್ತೆ ಎಂದಿದ್ದಾರೆ.
ಕಣ್ಣಾರೆ ಕಂಡ ಹಾಗೆ ಏನು ಈ ಭಾಗಕ್ಕೆ ಒದಗಿಸಬೇಕು ಅಂತ ತಮ್ಗೆ ಗೊತ್ತಾಗಿರುತ್ತೆ. ದಯವಿಟ್ಟು ಆ ನಿಟ್ಟಿನಲ್ಲಿ ಗಣಿ ಬಾಧಿತ ಜನರಿಗೆ ಮಾತ್ರ ಈ ಹಣ ಹೋಗಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಸರ್. ನಮಸ್ಕಾರ.
ಸರ್, ಮನ್ ನಾವು ಮೊನ್ನೆ ಚರ್ಚೆ ಮಾಡಿದ ಯಾವ ವಿಷಯನೂ ನಾವೀಗ ಮತ್ತೆ ತೊಗೊಳಕ್ಕೆ ಹೋಗೋದಿಲ್ಲ. ಸೊ ಅಗೇನ್ ನಮ್ಮದೇನು ಒಂದು ಮೆಮೊರಂಡಮ್ ಆ್ಯಂಡ್ ರಿಕ್ವೆಸ್ಟ್ ಅಂದರೆ, ಸೊ ಸಿನ್ಸ್ ಟೂ ತೌಸಂಡಿಂದ ನಾವು ಈ ಗಣಿಗಾರಿಕೆ ಪರಿಸರ ಎಲ್ಲ ವಲಯಗಳಿಂದ ನಾವು ಹೋರಾಟ ಮಾಡ್ಕೊತಾನೆ ಬಂದಿದ್ವಿ. ಸೊ ನಮ್ಮ ಹೋರಾಟದ ಫಲವಾಗಿ ಲೋಕಾಯುಕ್ತರು ಬಂದು ಅಕ್ರಮ ಗಣಿಗಾರಿಕೆ ಬಗ್ಗೆ ವರದಿ ಆಯಿತು. ತದನಂತರ ಆ ವರದಿ ಮೇಲೆ ಹಿರೇಮಠರು ಸುಪ್ರೀಂ ಕೋರ್ಟಿಗೆ ಹೋದರು, ಅಕ್ರಮ ಗಣಿಗಾರಿಕೆ ನಿಂತಿತು. ತದನಂತರ ಆ ಬಾಧಿತ ಜನರಿಗೆ ಏನಾದ್ರು ಮಾಡಬೇಕಂತೇಳಿ ಎಸ್ ಪಿ ವಿ ಆಯಿತು. ಮತ್ತು ಎಸ್ ಪಿ ವಿ ಆಗೋದಲ್ಲದೆ ಓವರ್ ಸೈಟ್ ಅಥಾರಿಟಿ ಇದ್ದಿಲ್ಲ, ಅದನ್ನು ಕೂಡ ನಾವು ಒಂದಿಷ್ಟು ಫಾಲೋ ಅಪ್ ಮಾಡಿದ್ವಿ. ಸೊ ಎಲ್ಲ ಒಂದು ಆ್ಯಂಗಲಲ್ಲಿ ಒಂದು ಈ ಸ್ಟೇಜಿಗೆ ಇವತ್ತು ಬಂದು ನಿಂತಿದ್ದೀವಿ ಗುಡ್ ಪೊಸಿಷನ್ಗೆ. ಸೊ we are ನಮ್ಮದೇನೋ ಒಂದು ಸಿನ್ಸಿಯರ್ ರಿಕ್ವೆಸ್ಟು, ಗ್ರೌಂಡ್ ಲೆವೆಲಲ್ಲಿ ನಾವು ಟ್ವೆಂಟಿ ಫೈವ್ ಇಯರ್ಸಿಂದ ನಾವು ಇಲ್ಲಿ ಜನರದು ಏನು ಬೇಕು ಬೇಡ ಅಂತ ನಾವು ಒಂದಿಷ್ಟೆಲ್ಲ ಸಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಈಗ ಕೆ ಎಮ್ ಆರ್ ಸಿ ಕೂಡ ಅದೇ ದಿಶೆಯಲ್ಲಿ ಹೊರಟಿದೆ. ಸೊ ನಮ್ಮ ಒಂದೇನು ಕಳಕಳಿ ಮನವಿ ಅಂದರೆ, ತಾವು ತಾಲೂಕಾಡಳಿತ, ಜಿಲ್ಲಾಡಳಿತ ಮತ್ತು ಕೆ ಎಮ್ ಆರ್ ಸಿ ಏನು ಪ್ರಾಜೆಕ್ಟ್ಸು, ಡಿ ಪಿ ಆರ್ಸು ಒಂದು ಏನು ತಗೊಳುತ್ತೆ, ಅದರಲ್ಲಿ ನಮ್ಮನ್ನು ವಿಶ್ವಾಸಕ್ಕೆ ತಗೊಂಡು ನಮ್ಮ ಒಂದು ಸಲಹೆಗಳು ಮತ್ತು ಇನ್ವಾಲ್ವ್ಮೆಂಟ್ ಆದರೆ ಈ ಒಂದು ಕೆ ಎಮ್ ಆರ್ ಸಿಯ ಒಂದು ಗೋಲ್ ಏನಿದೆ ಅದು ರೀಚ್ ಆಗಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನಾವೊಂದು ಮೊನ್ನೆ ಚೇರ್ಮನ್ ಮೇಡಮ್ ಅವ್ರ ಮುಂದೆ ಇದನ್ನ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಸೊ ತಾವು ಕೂಡ ಇದನ್ನ K M R C oversight authority ಅವ್ರ ಗಮನಕ್ಕೆ ತಗೊಂಡು, ಸೊ ಸಿನ್ಸ್ ನಾವು ಯಾಕಂದ್ರೆ ಇದೆಲ್ಲದಕ್ಕೂ ಈಗ ಸುಪ್ರೀಂ ಕೋರ್ಟ್ಗೆ ಎರಡು ಮೂರು ಸರಿ ಕೂಡ ಈಗ ಪ್ರಪೋಸಲ್ಸ್ ಹೋಗಿತ್ತು, ಅವೆಲ್ಲ ನಾವು ಬೇಡ ಅಂತೇಳಿ ನಾವು ಯಾಕಂದರೆ ಟೆಕ್ನಿಕಲಿ ವೆಲ್ not ಇದಂತೇಳಿ ನಾವು ಹೋಗಿ ಅಬ್ಜೆಕ್ಷನ್ ಮಾಡಿ ಎಲ್ಲ ಹಲವಾರು ಆ್ಯಂಗಲಲ್ಲಿ ನಾವು ಇದನ್ನು ಒಂದು ಪ್ರಾಮಾಣಿಕ ದಿಶೆಯಲ್ಲಿ ಹೋಗ್ಬೇಕಂತೇಳಿ ನಾವು ಸ್ಟಿಲ್ ನಾವು ನಾವು ಸ್ಟ್ರಗಲ್ ಮಾಡ್ತಾ ಇದ್ದೀವಿ. ಸೊ ಎನಿಯೋ ತಾವು ಕೂಡ ಇದ್ದೀರಿ, ನಮಗೆ ಜಿಲ್ಲಾಡಳಿತನೂ ಚೆನ್ನಾಗಿ ಸಹಕಾರ ಕೊಡ್ತಿದೆ. ಸೊ ನಮ್ಮನ್ನು ಇನ್ವಾಲ್ವ್ಮೆಂಟ್ ಅಂದರೆ ಮಾಡ್ಕೊಂಡ್ರೆ ಈ ಒಂದು ಪ್ರಾಜೆಕ್ಟ್ಸಲ್ಲಿ ಕೂಡ ನಾವು ಕೂಡ ಸಹಕಾರ ಸಲಹೆ ಕೊಡಲಿಕ್ಕೆ ರೆಡಿ ಇದೆ ಅಂತೇಳಿ ಹೇಳ್ತಾ, ನಾವು ಈ ಸೆಪ್ಮಿಸ್ ಕಾನ್ಸೆಪ್ಟಲ್ಲಿ ನಾವು ಕೂಡ ನಮ್ಮ ಏನು ಇನ್ವಾಲ್ವ್ಮೆಂಟ್ ಇದೆ, ಸಹಕಾರ ಇದೆ, ನಾವು ಕೊಡ್ಲಿಕ್ಕೆ ರೆಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ತಾವು ಎರಡು ದಿವಸ ಇಲ್ಲಿ ಒಂದು ಕೆ ಎಮ್ ಆರ್ ಸಿ ಸಂಸ್ಥೆ ಕಡೆಯಿಂದ ತಾವೆಲ್ಲ ಬಂದು ನಮ್ಮ ಭಾಗವನ್ನು ವೀಕ್ಷಣೆ ಮಾಡಿ ನಮ್ಮ ಅಹವಾಲುಗಳನ್ನು ಕೂಡ ಕೇಳಿದ್ದು ಬಗ್ಗೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಫಸ್ಟು ನಾನು ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಪರಿಸರದ ಮೇಲೆ ಭಾಳ ಒತ್ತು ಕೊಡಬೇಕು ಅಂತ ಹೇಳಿದೆ sir. Reclamation and restoration of the forest sir. ಆ ಫಾರೆಸ್ಟನ್ನ ಮತ್ತೆ ನಾವು ರೀಜನ್ರೇಷನ್ ಮಾಡಲಿಕ್ಕೆ ತಮ್ಮಲ್ಲಿ ಮಾಡಬೇಕು ಅಂಥೇಳಿ ನನ್ನ ಆಸೆ ಸರ್. ಅದೇ ಅದಕ್ಕೋಸ್ಕರ ನಮ್ಮಲ್ಲಿ ಯಶವಂತ ನಗರ ಟು ಬಂಡ್ರಿ ಒಳಗೆ ಬಂಡ್ರಿ ತನಕ ತನಕ ಫಾರೆಸ್ಟ್ ಇದೆ ಸರ್. ಸೊ ಅದು ಹೆಂಗಂದರೆ ಚೆನ್ನಾಗಿದೆ, ಫಾರೆಸ್ಟ್ ಇದೆ. ಹೆಂಗೆ ವಾಜಪೇಯಿದು ಏನು ಹೊಸಪೇಟೆಯಲ್ಲಿ ಇದೆ ಸರ್, ಸೊ ಅದೇ ಥರ ಇಲ್ಲಿ ಮಾಡಿದರೆ ಇಲ್ಲಿ ವನ್ಯಜೀವಿಗಳು ಕೂಡ ಸಂರಕ್ಷವಾಗಿ ಬೆಳೀತವೆ ಅಂಥೇಳಿ ನಂದು ಇದು ಸರ್, ಡಿಮ್ಯಾಂಡ್ ಸರ್. ಮತ್ತು ಇನ್ನೊಂದೇನು ಸರ್, ಮಹಿಳೆಯರಿಗೆ ಸಬಲೀಕರಣ ಆಗಬೇಕಂದ್ರೆ ಗಾರ್ಮೆಂಟ್ ಫ್ಯಾಕ್ಟ್ರಿಗಳು ಇಲ್ಲಿ ಆಗಬೇಕು. ಟೈಲರಿಂಗ್ ಮಾಡಲಿಕ್ಕೆ ಅವರಿಗೆ ಕೆಲಸ ಕುಶಲತೆ ಸಿಗಬೇಕು ಸರ್. ಆ ಕೆಲಸವನ್ನು ಸಿಕ್ಕರೆ ಮಹಿಳೆಯರು ಸ್ವಾವಲಂಬನಾಗಿ ಬದುಕ್ತಾರೆ ಸರ್. ಅದೊಂದು ನಂದು ನಮ್ಮದು ಬೇಡಿಕೆ ಸರ್.
ಹಾಂ, ಆಮೇಲೆ ಇವ್ರಿಗೆ ಲಾಸ್ ಆಗಿಲ್ಲ. ಆಗಿರೋದು ಇಲ್ಲಿ ಪರಿಸ್ಥಿತಿ ಮೈ ಕಾರ್ಮಿಕರದ್ದು ಇವತ್ತು ಇಪ್ಪತ್ತು.
ಪ್ರಿಯ ವೀಕ್ಷಕರೇ, ನಾವಿವತ್ತು ಇರೋದು ತಾಲೂಕಿನ ಐ ಬಿಯಲ್ಲಿ. ವಿಚಾರ ಇಷ್ಟೇ, ಕೆ ಎಮ್ ಆರ್ ಸಿ ತಂಡ ಇವತ್ತು ತಾಲೂಕಿನಾದ್ಯಂತ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಆ, ಕುಲಂಕುಷ ಯೋಜನೆಗಳನ್ನು ಪರಿಶೀಲನೆ ಮಾಡೋದಕ್ಕೋಸ್ಕರ ಇವತ್ತು ತಾಲೂಕಿನಾದ್ಯಂತ ಭೇಟಿ ನೀಡಿದೆ. ಆ ವಿಚಾರವಾಗಿ ಇವತ್ತು ಆ ತಾಲೂಕಿನ ಹಲವಾರು ಸಂಘ ಸಂಸ್ಥೆಗಳು ಅವರಿಗೆ ಮನವಿ ಸಲ್ಲಿಸುವಂಥ ಕೆಲಸ ಮಾಡಿದ್ದಾವೆ. ಅದರಲ್ಲಿ ರೈತ ಸಂಘದ ಪದಾಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರು ಆ, ಈ ಒಂದು ಕೆ ಎಮ್ ಆರ್ ಸಿ ಟೀಮ್ಗೆ ಅವರು ಯಾವ ರೀತಿ ಮನವಿ ಕೊಟ್ಟಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಪ್ರಯತ್ನ ಮಾಡೋಣ.
ನನ್ನ ಹೆಸರು ಕೆ ದೇವೇಂದ್ರ ಅಂತ. ಬಳ್ಳಾರಿ ಜಿಲ್ಲೆಯ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹುಚ್ಚವ್ವನಹಳ್ಳಿ ಮಂಜುನಾಥ ಬಣದ ಬಣದಿಂದ ಮಾತಾಡ್ತಿರೋದು. ಕೆ ಎಮ್ ಆರ್ ಸಿ ತಂಡದ ತಂಡ ಸಂಡೂರು ತಾಲೂಕಿನಲ್ಲಿ ಮೂರು ದಿನ ಪ್ರವಾಸ ಮಾಡಿ ಈ ಸಂಡೂರು ತಾಲೂಕಿನಲ್ಲಿ ಗಣಿಬಾಧಿತ ಪ್ರದೇಶದಲ್ಲಿರುವಂಥ ರೈತರಿಗೆ, ಗಣಿ ಕಾರ್ಮಿಕರಿಗೆ ಹಾಗೂ ಶಿಕ್ಷಣಕ್ಕೆ ಮತ್ತು ರಸ್ತೆಗಳಿಗೆ ರಸ್ತೆಗಳಿಗೆ ಮತ್ತು ಆರೋಗ್ಯ ವಿಚಾರದಲ್ಲಿ ನಾವು ಎಲ್ಲ ವ್ಯವಸ್ಥೆ ಪರಿಶೀಲನೆ ಮಾಡಿ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ಕೆ ಎಮ್ ಆರ್ ಸಿ ಪದ ಪದಾಧಿಕಾರಿಗಳಿಗೆ ನಾವು ತಿಳಿಸುವುದಿಷ್ಟೇ, ನಮ್ಮ ರೈತ ಬಾಂಧವರು ಹಾಗೂ ನಮ್ಮ ಸಂಡೂರು ತಾಲೂಕಿನಲ್ಲಿರುವಂಥ ಗಣಿ ಬಾಧಿತ ಪ್ರದೇಶಗಳಿಗೆ ಕೇವಲ ಇಪ್ಪತ್ತೈದು ಕಿಲೋಮೀಟರ್ ಇರುವಂಥ ತುಂಗಭದ್ರಾ ಡ್ಯಾಮಿನಿಂದ ಎಲ್ಲ ಕೆರೆಗಳಿಗೆ ನೀರು ತುಂಬಿಸಿದರೆ ರೈತರಿಗೆ ಹೊಲಗಳಲ್ಲಿರುವಂಥ ಬೋರ್ಗಳು, ಅಂತರ್ಜಲಗಳು ಹೆಚ್ಚಿನ ಮಟ್ಟದಲ್ಲಿ ಬಂದು ರೈತರ ಉಪಯೋಗ ಆಗುತ್ತದೆ. ಮತ್ತು ನಮ್ಮ ಸಂಡೂರು ತಾಲೂಕಿನಲ್ಲಿ ಒಂದು ನರ್ಸಿಂಗ್ ಕಾಲೇಜು ಮತ್ತು ಹೈಟೆಕ್ ಕಾಲೇಜುಗಳನ್ನು ಉದ್ಘಾಟನೆ ಮಾಡುವ ಮಾಡುವುದರಿಂದ ಹಾಗೂ ಹೈಟೆಕ್ ಆಸ್ಪತ್ರೆಗಳು ಮಾಡುವುದರಿಂದ ಗಣಿ ಕಾರ್ಮಿಕರಿಗೂ ಹಾಗೂ ಬಡ ರೈತರಿಗೂ ಒಳ್ಳೆಯದಾಗುತ್ತಂತೆ ನಾನು ಇವರಿಗೆ ಸಲಹೆಯನ್ನು ಕೊಡ್ತೀನಿ.
ಸರ್ ನಮಸ್ಕಾರ, ನನ್ನ ಹೆಸರು ಯರ್ಸ್ವಾಮಿ ಅಂತೇಳಿ. ನಾವು ಬಳ್ಳಾರಿ ಜಿಲ್ಲಾ ಗಣಿ ಕಾರ್ಮಿಕ ಸಂಘದಿಂದ ಬಂದಿರೋದು. ಇವತ್ತು ನಾವು ಬಳ್ಳಾರಿ ಇವತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ಏನೋ ಅಕ್ರಮ ಗಣಿಗಾರಿಕೆ ಅಂತಂದೇಳಿ ಮೈನ್ಸ್ ಏನು ಬಂದ್ ಮಾಡಿದ್ರು, ಅವಾಗೆಲ್ಲ ರಾತ್ರೋರಾತ್ರಿ ಮೈನ್ಸ್ ಮಾಲೀಕರು ನಮ್ಮನ್ನೆಲ್ಲ ಏಕಾಏಕಿ ಹೊರಗೆ ಹಾಕಿ ಹೋದರು. ಅಲ್ಲಿಂದ ನಾವು ಎರಡು ಸಾವಿರದ ಹದಿಮೂರರಿಂದ ಸಂಘಟನೆ ಕಟ್ಕೊಂಡು ಇಲ್ಲಿವರೆಗೂ ಹೋರಾಟ ಮಾಡ್ಕೊತ ಬಂದಿದ್ವಿ. ಇವತ್ತುವರೆಗೆ ಯಾವುದೇ ರೀತಿಯಿಂದ ನಮಗೆ ಪರಿಹಾರ ಇಲ್ಲ. ಹಂಗಾಗಿ ಕೆ ಎಮ್ ಆರ್ ಸಿ ಈ ಒಂದು ಫಂಡಲ್ಲಿ ಇವತ್ತೇನು ಕೆ ಎಮ್ ಆರ್ ಸಿ ಒಂದು ಫಂಡ್ ಕಲೆಕ್ಷನ್ ಆಗಿದೆ ಅಂದರೆ ಅದು ಒಂದು ಪ್ರತಿಯೊಬ್ಬ ಗಣಿ ಕಾರ್ಮಿಕರ ರಕ್ತದಿಂದ ಬಂದಿರತಕ್ಕಂಥ ಹಣ ಅದು. ಇವತ್ತು ಅದನ್ನು ಗಣಿ ಕಾರ್ಮಿಕರಿಗೆ ಅತಿ ಹೆಚ್ಚು ಮಟ್ಟದಲ್ಲಿ ಖರ್ಚು ಮಾಡ್ಬೇಕಂತಂದೇಳಿ ಈ ಒಂದು ಸಂದರ್ಭದಲ್ಲಿ ನಾವು ತಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ನಮಗೆ ಒಳ್ಳೆ ಸುಸಜ್ಜಿತವಾದ ಮನೆಗಳು ಕಟ್ಕೊಡ್ಬೇಕು, ಅದರಲ್ಲಿ ಪರಿಹಾರ ಕೊಡಬೇಕು. ಮತ್ತು ಇವತ್ತು ಹಲವಾರು ರೋಗ ರುಜಿನಗಳಿಗೆ ನಾವು ತುತ್ತಾಗಿದ್ದೀವಿ. ಹಂಗಾಗಿಬಿಟ್ಟು ನಮಗೆ ಇವತ್ತು ಯಾವುದೇ ಒಂದು ಹಾಸ್ಪಿಟ್ಲಿಗೆ ಹೋದರೆ ಒಂದು ಉಚಿತವಾಗಿ ನೋಡೋಂಥ ವ್ಯವಸ್ಥೆ ಒಂದು ಈ ಒಂದು ಸಂಸ್ಥೆಯಿಂದ ಕೂಡ ಒಂದು ಮಾಡಿಕೊಡ್ಬೇಕಂತ ಒಂದು ಇದೊಂದು ಕೇಳ್ತಾ ಇದ್ದೀವಿ ನಾವು ಇವತ್ತು ಈ ಒಂದು ಕೆ ಎಮ್ ಆರ್ ಸಿ ಅವ್ರನ್ನ. ಮತ್ತು ಹಲವಾರು ಸುಮಾರು ಎರಡು ಸಾವಿರದ ಹದಿಮೂರಿಂದ ಇಲ್ಲಿವರೆಗೂ ಹಲವಾರು ಬಾರಿ ನಾವು ಹೋರಾಟಗಳನ್ನ ಮಾಡ್ಕೊಂತಾನೆ ಬಂದಿದ್ದೀವಿ. ಹಂಗಾಗಿ ಅತಿ ಹೆಚ್ಚು ಒಂದು ಗಣಿ ಬಾಧಿತ ಪ್ರದೇಶ ಅಂದರೆ ಸಂಡೂರು. ಇವತ್ತು ಸಂಡೂರು ನಮ್ಮ ಮೈನ್ಸ್ಗಳು ಕೇವಲ ನಮ್ಮ ಮನೆಯಿಂದ ಐನೂರು ಮೀಟರ್ ವ್ಯಾಪ್ತಿಯಲ್ಲಿ ನಮ್ಮ ಮನೆಗಳಿದ್ದಾವೆ. ಇವತ್ತು ಸಂಡೂರು ಇರೋದೇ ಐದಾರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸುಮಾರು ಮೈನ್ಸ್ಗಳು, ಇವತ್ತು ನೂರ ತೊಂಬತ್ತೆಂಟು ಮೈನ್ಸ್ ಇದಾವೆ ಅಂದರೆ ಅದು ಸಂಡೂರು ತಾಲೂಕಲ್ಲಿ ಅತಿ ಹೆಚ್ಚು ಗ ಗಣಿ ಬಾಧಿತ ಆಗಿರ್ತಕ್ಕಂಥದ್ದು ಕೂಡ ಸಂಡೂರಲ್ಲೇ. ಇವತ್ತು ಅತಿ ಹೆಚ್ಚು ದುಡ್ಡು ಖರ್ಚು ಮಾಡಬೇಕಾಗಿರೋದು ಸಂಡೂರು ಭಾಗಕ್ಕೆ, ಸಂಡೂರು ತಾಲೂಕಲ್ಲೇ ಖರ್ಚು ಮಾಡಬೇಕು. ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ, ಕಾರ್ಮಿಕರಿಗೆ ಯಾವುದೇ ರೀತಿಯಿಂದ
ಇಲ್ಲ, ಈಗ ತಾವು ಹೇಳ್ತಾ ಇದ್ರಿ, ಇದೆಲ್ಲ ಗೊತ್ತಿದೆ. ಈಗ ಗಣಿಗಾರಿಕೆ ನಡೆದು ಸುಮಾರು ಒಂದು ಹದಿನೈ ಹದಿಮೂರು ಹದಿನಾಲ್ಕು ವರ್ಷ ಆಯಿತು. ಈಗ ಕೆ ಎಮ್ ಆರ್ ಸಿ ತಂಡದ ಹತ್ರ ತಾವು ಏನು ಬೇಡಿಕೆ ಇಟ್ಟಿರಿ ಅನ್ನೋದು ಇಂಪಾರ್ಟೆಂಟ್.
ನಮಗೆ ಮನೆಗಳು ಮಾಡಿಕೊಡ್ಬೇಕು, ಮತ್ತು ಇದರಲ್ಲಿ ಪರಿಹಾರ ಕೊಡಬೇಕು, ಮತ್ತು ನಮ್ಮ ಮಕ್ಕಳಿಗೆ ಶಿಕ್ಷಣ
ಯಾವ ರೀತಿ ಪರಿಹಾರ ಕೇಳ್ತಾ ಇದ್ರಿ ತಾವು?
ನಮಗೆ ಯಾವ ರೀತಿಯಿಂದ ಆದರೂ ಒಂದು ಅವ್ರ ಪರಿಹಾರ ಒಂದು ಕಲ್ಪಿಸ್ಕೊಡ್ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ನನ್ನ ಹೆಸರು ಆನಂದ್ ಅಂತ ಹೇಳಿ, ನಾನು ಬಳ್ಳಾರಿ ಜಿಲ್ಲಾ ಗಣಿ ಕಾರ್ಮಿಕ ಸಂಘ ಟ್ರೇಡ್ ಯೂನಿಯನ್ ಸೆಂಟರ್ ಆಫ್ ಇಂಡಿಯಾದ ಪದಾಧಿಕಾರಿ.
ಇವತ್ತು ಕೆ ಎಮ್ ಆರ್ ಸಿ ತಂಡದವ್ರು ಬಂದಿದ್ದಾರೆ, ಅವ್ರ ಮುಂದೆ ತಾವು ಏನು ಬೇಡಿಕೆ ಇಟ್ರಿ?
ನಾವು ನಾವು ಬೇಡಿಕೆ ಇಟ್ಟಿದ್ದಂದರೆ ಮೇನು ಈಗ ಕೆ ಎಮ್ ಆರ್ ಸಿಯಲ್ಲಿ ಸಂಗ್ರಹಣೆವಾದ ದುಡ್ಡು ಅದು ಒಬ್ಬೊಬ್ಬ ಕಾರ್ಮಿಕರ ಬೆವರಿನ ಹನಿ ಅದು. ಅದು ಅವ್ರ ಯೋಜನೆಯಲ್ಲಿ ಕಾರ್ಮಿಕರ ಬಗ್ಗೆ ಯಾವುದೇ ಯೋಜನೆ ಇಲ್ಲ. ಅದಕ್ಕೋಸ್ಕರ ಇದು ನಾವು ಇವತ್ತು ಹಕ್ಕೊತ್ತಾಯ ಮಾಡಿದ್ದೀವಿ. ನಮಗೆ ಕಾರ್ಮಿಕರಿಗೆ ಸಪ್ರೇಟ್ ಆದ ಒಂದು ಲೇಔಟ್ ಮಾಡಬೇಕು, ಮತ್ತು ಅವ್ರ ಕೆಲಸಕ್ಕೋಸ್ಕರ ಒಂದು ಗುಡಿ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಿಕೊಡ್ಬೇಕು, ಮತ್ತು ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಎಲ್ಲ ಸ್ವಲ್ಪ ಸೌಕರ್ಯ ಮಾಡಿಕೊಡ್ಬೇಕಂತ ಕೇಳಿದ್ದೀವಿ.
ಮತ್ತೆ ಇದು ಹೊರ್ತು ಆರೋಗ್ಯ ಬಗ್ಗೆ ಏನಾದರೂ ಕೇಳಿದ್ರೆ?
ಆರೋಗ್ಯ ಬಗ್ಗೆ ಕೇಳಿದ್ದೀವಿ. ಈಗ ಯಾವುದೇ ಆಸ್ಪತ್ರೆಗೆ ಹೋಗಲಿ, ನಮ್ಮ ಕರ್ನಾಟಕದಲ್ಲಿ ದೊಡ್ಡ ಏನೋ ಈಗ ಅಸ್ತಮ ಸಮಸ್ಯೆ ಜಾಸ್ತಿ ಇದೆ ಇಲ್ಲಿ. ಯಾಕಂದರೆ ಸಂಡೂರು ಏರಿಯಾ ಅಂದರೆ ಡಸ್ಟ್, ಆ ಡಸ್ಟಿಂದ ಜನರಿಗೆ, ನಮ್ಮ ಕಾರ್ಮಿಕರಿಗೆ ಎಲ್ಲರಿಗೂ ಅಸ್ತಮ ಸಮಸ್ಯೆ ಜಾಸ್ತಿ ಇದೆ, ಅವ್ರ ಮಕ್ಕಳಿಗೆ ಕೂಡ ಇದೆ. ಅದಕ್ಕೋಸ್ಕರನ ತಮ್ಮ ಕೆ ಎಮ್ ಆರ್ ಸಿ ಕಡೆಯಿಂದ ಒಂದು ಹೆಲ್ತ್ ಕಾರ್ಡ್ ಅಂತ ಮಾಡಿಸಿ ಅದನ್ನು ಎಲ್ಲ ಕಾರ್ಮಿಕರಿಗೆ ಫ್ರೀಯಾಗಿ ಕೊಡಬೇಕು ಅಂತಂದೇಳಿ ಮನವಿ ಮಾಡಿದ್ದೀವಿ ನಾವು.
ಅಂತೇಳಿ ನಾನೊಬ್ಬ ಗಣಿ ಕಾರ್ಮಿಕನೇ. ಈಗ ಗಣಿ ಕಾರ್ಮಿಕನಾಗಿ ತಮ್ಮಲ್ಲಿ ಈ K M R C team within D M F fund, ಅದು ಇಷ್ಟು ದಿನ ನಮಗೆ ಗೊತ್ತಿರಲಿಲ್ಲ, ಇತ್ತೀಚಿನ ದಿನಗಳಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಆ ಫಂಡನ್ನು ನಾವು ಹೆಂಗೆ ಯೂಸ್ ಮಾಡಬೇಕಂದ್ರೆ, ನಮ್ಮದಂತೂ ವಯಸ್ಸಾಗ್ತಾ ಬಂತು, ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು. ವಿತ್ತು ಗಣಿ ಕಾರ್ಮಿಕ ಅಲ್ಲಿ ಗಣಿಯಲ್ಲಿ ಕೆಲಸ ಮಾಡಿದವರಿಗೆ ಆರೋಗ್ಯಕ್ಕೋಸ್ಕರ ಒಂದು ಐಡೆಂಟಿ ಕಾರ್ಡು, ಪ್ಲಸ್ ಅವರಿಗೆ ಹಾಸ್ಪಿಟ್ಲಿಗೆ ಹೋಗಲಿಕ್ಕೆ ಅವರು ಸಾಯೋವರಿಗೆ ಆ ಹಾಸ್ಪಿಟ್ಲ್ ಅವರಿಗೆ ಉಚಿತವಾಗಿ ನೋಡಬೇಕಂತ ಒಂದು ಪರ್ಮಿಷನ್ ಕೊಡಬೇಕು. ಆಮೇಲೆ ನಮ್ಮ ಮಕ್ಕಳಿಗೆ ಹೈಯರ್ ಎಜುಕೇಷನ್ಗೋಸ್ಕರ ಒಳ್ಳೆ ಒಳ್ಳೆ ಕಾಲೇಜು ಇಲ್ಲ ಔಟ್ ಆಫ್ ಕಂಟ್ರಿಗೆ ಹೋದರೆ ನಮ್ಮ ಗಣಿ ಕೆ ಎಮ್ ಆರ್ ಸಿಲಿಂದ ಅವರಿಗೆ ಅವಕಾಶ ಮಾಡಿಕೊಡ್ಬೇಕು. ಬೇರೆ ಇದ್ದಂಥವರಿಗೆಲ್ಲ ವಿಮಾನದಲ್ಲಿ ಹೋಗ್ಬಿಟ್ಟು ಅವ್ರು ಅಮೆರಿಕಾ ಜಪಾನಲ್ಲಿ ಹೋಗ್ತಾನೆ. ಆದರೆ ನಮ್ಮ ಮಕ್ಕಳು ಏನು ಮಾಡಬೇಕು, ನಾವು ಗಣಿಯಲ್ಲಿ ಕೆಲಸ ಮಾಡಿಬಿಟ್ಟು ನನ್ನ ಮಗನೂ ಇಂಜಿನಿಯರ್ ಮಾಡಿಸಿದ್ದೀನಿ, ಆದರೆ ನಮ್ಮ ಮಕ್ಕಳಿಗೆಲ್ಲ ಅಪಾಯಿಂಟ್ ಸಿಗ್ತಾ ಇಲ್ಲ. ಫಾರ್ ಅದರ್ಸ್ ಬೇರೆ ಬೇರೆಯವ್ರು ಬಂದು ಇಲ್ಲೆಲ್ಲ ಒಳ್ಳೆ ಒಳ್ಳೊಳ್ಳೆ ಫ್ಯಾಕ್ಟ್ರಿಗಳಲ್ಲಿ ಮೈನ್ಸಲ್ಲಿ ಅವರೆಲ್ಲ ಎ ಜಿ ಎಮ್ಮು ಜಿ ಎಮ್ಗಳಾಗಿದ್ದಾರೆ. ಇಲ್ಲಿ ಲೋಕಲ್ ಪೀಪಲ್ಸ್ಗೆ ಯಾವುದೇ ರೀತಿ ಕೆಲಸ ಸಿಗ್ತಾ ಇಲ್ಲ. ಮೇನ್ ಮೊದಲು ಆದ್ಯತೆ ನನ್ನ ಒಂದು ರಿಕ್ವೆಸ್ಟು ಕೆ ಎಮ್ ಆರ್ ಸಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಮೇನ್ ನನ್ನ ಸಂಡೂರು ತಾಲೂಕು ಗಣಿ ಬಾಧಿತ ಅಂದರೆ ಅದು ಎಲ್ಲಿಂದ ಇಲ್ಲಿಗೆ ಸಂಡೂರಿನಿಂದ ಏಳು ಕಿಲೋಮೀಟರ್ ಪ್ರದೇಶದಲ್ಲಿ ಇರುವಂಥ ವ್ಯಾಪ್ತಿಗಳಲ್ಲಿ ಫಸ್ಟ್ ಮೊದಲ ಆದ್ಯತೆ ಕೊಡಬೇಕು. ಹಾಗಾಗಿಬಿಟ್ಟು ನಾನು ನನ್ನ ಈ K M R C team ಅಂದು ಮತ್ತು ನಮ್ಮ ಡಿ ಸಿ ತಹಸೀಲ್ದಾರು ಮತ್ತು ನಮ್ಮ ಎಮ್ ಎಲ್ ಎ ಸಾಹೇಬರು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆದರೆ ನಮಗೆ ಇಲ್ಲಿ ಲೋಕಲ್ ಅವರಿಗೆ ಯಾರು ಕೆಲಸ ಕೊಡ್ತಾ ಇಲ್ಲ. ನಮಗೆಲ್ಲ ಕೆಲಸ ಕೊಡ್ತಾರೆ ಏನು ಸೂಪರ್ವೈಸರ್ ಸೂಪರ್ವೈಸರ್ ಬಿಟ್ಟು ನಾವೇನು ಮಾಡ್ತಾ ಇಲ್ಲ.
ತಾವಿಲ್ಲ, ತಾವು ಈಗ ಕೆ ಎಮ್ ಆರ್ ಸಿ ತಂಡದವ್ರು ಬಂದಿದ್ದಾರೆ, ಅವ್ರ ಮುಂದೆ ತಾವು ಹೇಳೋ ಬೇಡಿಕೆ ಇಟ್ಟಿದ್ದೀರಾ?
ಹೌದು ಸರ್, ಇಟ್ಟಿದ್ದೀನಿ ಸರ್.
ತಾವು ಏನು ಸ್ಪಂದನೆ ಕೊಟ್ಟಿದ್ರು ತಮಗೆ?
ಆ ಸ್ಪಂದನೆ ಅಂದರೆ ಆತ್ರಿ ಮಾಡಿಸ್ತೀವಿ ಅಂತ ಹೇಳಿದಾರೆ ಅಷ್ಟೇ. ಮುಂದೆ ನೋಡ್ಬೇಕು, ನಾವು ಕಾದು ನೋಡಬೇಕು. ನೀವು ಪ ಪತ್ರಿಕಾ ಮಾಧ್ಯಮದವರಿದ್ರೆ ನಿಮ್ಮ ಸಪೋರ್ಟ್ ಇರಬೇಕು. ನೀವೆಲ್ಲ ಅಲ್ಲಿ ಆಗಲಿಲ್ಲ ಅಂದರೆ ನೀವು ಹೋಗಬೇಕು, ಅಲ್ಲಿ ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟಿಕಲ್ ಆಗಿ ನಾವು ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ನಾನು ಸುಮಾರು ನಾಲ್ಕು ಬೇಡಿಕೆಗಳನ್ನು ಇಟ್ಟಿದ್ದೀನಣ್ಣ. ಸಂಡೂರು ತಾಲೂಕಲ್ಲಿ ಗಣಿ ಬಾಧಿತ ಪ್ರದೇಶಗಳ ನೂರ ಹನ್ನೊಂದು ಅಂತೇಳಿ ಗುರುತಿಸಿತ್ತು ಮೊದಲು. ಅದನ್ನು ಇನ್ನೂರ ಎಂಬತ್ತು ಹಳ್ಳಿಗಳಿಗೆ ವಿಸ್ತಾರ ಮಾಡಿದೆ. ಆ ಹಳ್ಳಿಗಳಿಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿ ಏಳು ಲಕ್ಷ ರೂಪಾಯಿಗೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ನಾವು ಅದನ್ನು ಸಂಪೂರ್ಣವಾಗಿ ಸ್ಥಗಿತ ಮಾಡಿ K M E R C ತಂಡ ಸಂಡೂರಿಗೆ ಬಂದ ನಂತರ ಮಾದರಿ ಮನೆಗಳನ್ನು ನಿರ್ಮಾಣ ಮಾಡಿಕೊಡಬೇಕು ಕಾರ್ಮಿಕರಿಗೆ ಅನ್ನುವ ಮೊದಲನೇ ಡಿಮ್ಯಾಂಡನ್ನು ಮಾಡಿದ್ದೇನೆ. ಎರಡನೇದು, ಇಲ್ಲಿಯ ಸ್ಥಳೀಯರಿಗೆ ಸರಿಯಾದ ವಿದ್ಯಾಭ್ಯಾಸ ಇಲ್ಲ. ಹಾಗಾಗಿ ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳಲ್ಲಿ ಸಂಡೂರು ಸಂಡೂರು ಅತಿ ಹಿಂದುಳಿದ ಪ್ರದೇಶ ಎಜುಕೇಷನಲ್ಲಿ ಅನ್ನೋ ವದಂತಿ ಇದೆ. ಸದಾಶಿವ ಆಯೋಗದ ವರದಿ ಮತ್ತು ನಂಜುಂಡಪ್ಪ ವರದಿ ಪ್ರಕಾರ ಅತಿ ಹಿಂದುಳಿದಿದೆ. ಹಾಗಾಗಿ ಒಂದರಿಂದ ಐದನೇ ತರಗತಿ ವಿದ್ಯಾಭ್ಯಾಸ ಮುಗಿದ ಮಕ್ಕಳಿಗೆ ಇದು ಟ್ರೈಬಲ್ ಏರಿಯಾ ಆಗಿರೋದ್ರಿಂದ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಕೆ ಎಮ್ ಇ ಆರ್ ಸಿಯಿಂದ ಬಸ್ಸುಗಳನ್ನು ಬಿಟ್ಟು ಸಿ ಎಸ್ ಆರ್ ಫಂಡಲ್ಲಿ ಅವರಿಗೆ ಬಸ್ ಚಾಲಕರಿಗೆ ವೇತನವನ್ನು ನೀಡಬೇಕು, ಡೀಸೆಲನ್ನು ಹಾಕಿಸ್ಬೇಕು ಅನ್ನೋ ಎರಡನೇ ಡಿಮ್ಯಾಂಡನ್ನು ಇಟ್ಟಿದ್ದೀನಿ. ಮೂರನೇದು, K M E R C ನಿಗಮವ ನಿಗಮದ ವತಿಯಿಂದ ಮನೆಗಳನ್ನು ನಿರ್ಮಾಣ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೊಟ್ಟರೆ ಅದು ನೇರವಾಗಿ ಗಣಿ ಕಾರ್ಮಿಕರಿಗೆ ಸಿಗೋದಿಲ್ಲ. ಸುಮಾರು ಇಪ್ಪತ್ತೈದು ಸಾವಿರ ಜನ ಗಣಿ ಕಾರ್ಮಿಕರು ಇರೋದ್ರಿಂದ ಪ್ರತ್ಯೇಕ ಮನೆಗಳನ್ನು ನಿರ್ಮಾಣ ಮಾಡಿ ಇಪ್ಪತ್ತು ಲಕ್ಷ ರೂಪಾಯಿಗೆ ಒಂದು ಎಕರೆ ಜಮೀನನ್ನು ಕೊಂಡುಕೊಂಡು ಆ ಒಂದು ಎಕರೆಯಲ್ಲಿ ಮೂವತ್ತು ಮನೆಗಳನ್ನು ನಿರ್ಮಾಣ ಮಾಡಿ ನಾಲ್ಕು ಭಾಗಗಳಲ್ಲಿ K M E R C ನಿಗಮ ಅಂತ ಹೆಸರು ಬರೆದ್ರೆ ಅದು ಶಾಶ್ವತವಾಗಿರುತ್ತೆ. ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದ ಆದೇಶವನ್ನು ಪಾಲಿಸಿದಂತಾಗುತ್ತೆ. ಸಂಡೂರಿಗೆ ಬಂದಿರತಕ್ಕಂಥ K M E R C ನಿಗಮದ ತಂಡ ನಮಗೆ ಅನುಕೂಲ ಮಾಡಿಕೊಟ್ಟಂತಾಗುತ್ತೆ. ಇದು ಮೂರನೇದು. ನಾಲ್ಕನೇದು, ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯ ಮೇಲೆ ಇಪ್ಪತ್ತು ಕಿಲೋಮೀಟರ್ವರೆಗೆ ಈ ಧೂಳು ಪಸರಿಸುತ್ತೆ. ಈ ಧೂಳು ಪಸರಿಸಿದ ನಂತರ ಪ್ರತಿಯೊಬ್ಬ ವ್ಯಕ್ತಿಯ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಈ ಸಂಡೂರಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೆ ಕ್ಷಯ ಮತ್ತು ಅಸ್ತಮ ರೋಗ ಬರುತ್ತೆ. ಇತ್ತೀಚಿನ ದಿನಮಾನಗಳಲ್ಲಿ ಕಿಡ್ನಿ ಫೇಲ್ಯೂರ್ ಆಗ್ತಿದೆ. ಬೇರೆ ಬೇರೆ ರೀತಿಯ ರೋಗಗಳು ಆವರಿಸೋದ್ರಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಈ ಮನೆಗಳನ್ನು ಮಾದರಿಯಾಗಿ ನಿರ್ಮಾಣ ಮಾಡಿದರೆ ರಾಜ್ಯಕ್ಕೆ, ವಿಶ್ವಕ್ಕೆ, ದೇಶಕ್ಕೆ ಮಾದರಿಯಾಗಿರುತ್ತೆ ಅನ್ನೋ ಸಲಹೆಯನ್ನು ನಾನು ಕೊಟ್ಟಿದ್ದೀನಿ. ಈ ಡಿಮ್ಯಾಂಡನ್ನು ಕೊಟ್ಟಿದ್ದೇನೆ. ಇದರ ಜೊತೆಗೆ ಆರ್ಥಿಕವಾಗಿ ಸಬಲೀಕರಣ ಆಗಬೇಕಾಗತ್ತೆ. ಆರ್ಥಿಕವಾಗಿ ಸಬಲೀಕರಣ ಆಗಲಿಕ್ಕೆ ಈಗಾಗಲೇ ಜಿಲ್ಲಾಧಿಕಾರಿಗಳು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೊಲಿಗೆ ಯಂತ್ರ ತರಬೇತಿಯನ್ನು ಕೊಡ್ತಾರೆ ಮಹಿಳೆಯರಿಗೆ.
ಇಲ್ಲ, ಅದು
ನನ್ನ ಹೆಸರು ಹಂಪಮ್ಮ, ನಮ್ಮೂರು ಸುಶೀಲನಗರ. ನಾವು ದೇವದಾಸರಿಗೆ ಏನು ಸಹಾಯ ಇಲ್ಲ ಸರ್ ಗೌರ್ಮೆಂಟ್ ಕಡೆಯಿಂದ. ಒಂದು ಮನೆ ಇಲ್ಲ, ಒಂದು ಹೊಲ ಇಲ್ಲ. ಮತ್ತು ಮಕ್ಕಳು ಓದಿದ್ರು ಕೂಡ ಮಕ್ಕಳಿಗೆ ವಿದ್ಯೆ ಇಲ್ಲ, ವಿದ್ಯೆ ಕಲ್ಸಿದ್ರು ಕೂಡ ದುಡ್ಡು ಕೆಲಸ ಇಲ್ಲ ಮಕ್ಕಳಿಗೆ.
ಎಷ್ಟನೇ ಕ್ಲಾಸ್ ಓದಾರಮ್ಮ ಮಕ್ಕಳು?
ಏ ಎಸ್ ಎಲ್ ಸಿ ಹಂಗೆ ಓದ್ಯಾರ ಸರ್, ಓದಿದ್ರು ಕೂಡ ಇಂಜಿನಿಯರ್ ಮಾಡ್ಯಾರ, ಎಲ್ಲ ಮಾಡ್ಯಾರ, ಇದ್ದೇ ಇಲ್ಲ, ಇದು ಕೆಲಸ ಇಲ್ಲ.
ಹಾ,
ನಾವು ಮೈಸ್ನಾಗೆಲ್ಲ ಕೆಲಸ ಮಾಡಿದ್ವಿ, ನಮಗೆ ಕೂಡ ಏನು ಸಹಾಯ ಇಲ್ಲ ಸರ್. ಇನ್ನು ವಯಸ್ಸಾಯ್ತು ನಮ್ಗೆ ದುಡ್ಡು ತಿಂಬಕಾಕೈತೆ ಸರ್. ಎಲ್ಲ ಇಷ್ಟೆಲ್ಲ ಮಾಡೀವಿ, ನಮಗೆ ಏನು ಸಹಾಯ ಇಲ್ಲ.
ಈಗ ಏನ್ ಕೇಳಕ್ ಹೊಂಟಿದ್ರಿ ಇವ್ರ ಹತ್ರ? ಕೆ ಎಂ ಆರ್ ಸಿ ಅವರು
ನಾವು ಇವೇ ಜಾಗ ಬೇಕು, ನಾವು ಮನೆ ಬೇಕು, ಜಾಗ ಬೇಕು ನಮ್ಮ ದೇವದಾಸರಿಗೆ ಅಂತ ಕೇಳಕ್ಕೆ ಹೊಂಟೀವಿ ಸರ್. ಕೊಟ್ಟಿವಿ ಪತ್ರ. ಹ್ಞೂ, ನನ್ನ ಹೆಸರು ಹಂಪಮ್ಮ ಸರ್.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಕಾಡಪ್ಪ ಅಂತೇಳಿ, ನಾವು ಬಳ್ಳಾರಿ ಜಿಲ್ಲಾ ಗಣಿಕಾರ್ಮಿಕ ಸಂಘದ ಪದಾಧಿಕಾರಿಗಳು. ಈಗ K M R C department ಬಂದಿದೆ ಅಲ್ಲ ಸಂಡೂರಿಗೆ, ಏನು ಕಾರಣಕ್ಕಾಗಿ ಬಂದಿದೆ? ಈಗ ಮೂವತ್ತೆಂಟು ಸಾವಿರ ಕೋಟಿ ಈ ಕಾರ್ಮಿಕರು ದುಡ್ದಂಥ ಅದು ಫಲ. ಈಗ ನಮ್ಮ ಬೆವರಿಸಿ ನಾವು ದುಡ್ದಂಥ ಹಣ ಈಗ ಕಾರ್ಮಿಕರಿಗೆ, ನಾವೀಗ ಅಲ್ಲಿ ಒಳಗೆ ಸಭೆಯಲ್ಲಿ ಕೇಳಿದಂಥ ವಿಚಾರದಲ್ಲಿ ಅಲ್ಲಿ ಕಾರ್ಮಿಕರಿಗೆ ಒತ್ತು ಜಾಸ್ತಿ ನೀಡಿಲ್ಲ. ಅಲ್ಲಿ ಕಾರ್ಮಿಕರ ಸಮಸ್ಯೆನೇ ಜಾಸ್ತಿ ಅಲ್ಲೆಲ್ಲ ಮಾತಾಡ್ದ ನಾವು ನೋಡಿದ್ವಿ ಮೀಟಿಂಗ್ನಾಗ, ಜಾಸ್ತಿ ಬಂದಿಲ್ಲ. ಹಂಗಾಗಿ ಕಾರ್ಮಿಕರು ದುಡ್ದಂಥ ಇದರಲ್ಲಿ ಜಾಸ್ತಿ ಅವರಿಗೆ ಮುಕ್ಕಾಲು ಪರ್ಸೆಂಟ್ ಒತ್ತು ಕೊಡ್ಬೇಕಂತ ನಮ್ಮ ಒತ್ತಾಯ ನಮ್ಮ ಸಂಘದಿಂದ. ಆಮೇಲೆ ಇನ್ನು ಈ ನಮ್ಮ ತಾಲೂಕು ಗಣಿಬಾಧೆ ತಾಲೂಕು ಏನೈತಲ್ಲ, ಇಲ್ಲಿ ಹೆಚ್ಚಿಗೆ ಎಫೆಕ್ಟ್ ಆಗ್ತಿರೋದು ಯಾರು? ಗಣಿ ಮಾ ಗಣಿ ಕಾರ್ಮಿಕರು ಏನಿದ್ದಾರೆ ಅವ್ರಿಗೆ ತೊಂದರೆ ಆಗ್ತಿದೆ. ಇವತ್ತು ನಮ್ಮ ಈ ಲೋಕಲಲ್ಲಿ ನಮ್ಮ ಸಂಡೂರು ತಾಲೂಕು ಸುತ್ತಮುತ್ತ ಹತ್ತು ಹದಿನೈದು ಇಪ್ಪತ್ತು ಕಿಲೋಮೀಟ್ರಲ್ಲಿ ಮಾಡ್ತಕ್ಕಂಥದ್ದು ಏನಂತಂದರೆ, ಈಗ ಸರಿಯಾದ ಇಲ್ಲಿ ಟಿ ಸಿ ಎಚ್ ಕಾಲೇಜ್ ಆಗಬೇಕು, ಡಿಪ್ಲೊಮಾ ಕಾಲೇಜ್ ಇಲ್ಲ, ಹಾಸ್ಪಿಟ್ಲ್ ವ್ಯವಸ್ಥೆ ಸರಿ ಇಲ್ಲ, ಒಳ್ಳೊಳ್ಳೆ ಡಾಕ್ಟ್ರು ಬೇಕು, ಆಮೇಲೆ ಎಜುಕೇಷನ್ಗೆ ಒಳ್ಳೆ ಒತ್ತು ಕೊಡ್ಬೇಕಂತಂದೇಳಿ ನಾನು ಈ ಸಂಘದ ಮೂಲಕ ಕೇಳ್ಕೊಳ್ತಿದ್ದೇನೆ.